karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಈ ಸುಮಾರು ನಮ್ಮ ತಾತವ್ರ ಕಾಲದಿಂದನೂ ನಾವು ಈ ಜಮೀನಲ್ಲಿದ್ದೀವಿ. 1934ನೇ ಇಸ್ವಿಯಿಂದನೂ ರೆಕಾರ್ಡ್ ಇದೆ. ನಮ್ಮ ತಾತವ್ರಿಗೆ 4 ಎಕರೆ 12 ಎಕರೆ, 4 ಎಕರೆ 12 ಕುಂಟೆ ಜಾಗ ಆಯಿತು. ಅದ್ರ ಒಂದ್ಗೊಂಡಂಗೆನೆ ಒಂದ್ 2 ಎಕರೆ ಗೋಮಳ ಜಾಗ ಆಯ್ತು. ಅದು ಒತ್ತುವರಿ ಆಗಿದ್ದು ಗ್ರ್ಯಾಂಟ್ ಮಾಡಿಸ್ಕೊಂಡಿದ್ವಿ. ಆ ಗ್ರ್ಯಾಂಡ್ನ ನಾವು ಗ್ರ್ಯಾಂಟ್ ಮಾಡಿಸಿದಾದ್ಮೇಲೆ ಯಾರೋ ನಮ್ಮ ವಿರೋಧಿಗಳು ಈ ಅರ್ಜಿ ಹಾಕಿ ಕ್ಯಾನ್ಸಲೇಷನ್ ಮಾಡಿದ್ರು. ನಾವು ಹೈಕೋರ್ಟ್ಗೆ ಹೋದ್ವಿ. ಹೈಕೋರ್ಟಲ್ಲಿ ತಿರ್ಗಾ ಮತ್ತೆ DC ಅವ್ರಿಗೆ ರೆಫರ್ ಮಾಡಿದ್ರು. ಆ ರೆಫರ್ ಮಾಡಿದಾದ್ಮೇಲೆ ನಮ್ಗೆ ಕೇಸ್ ನಡೀತಾ ಇತ್ತು. ಅದು ಯಾವಾಗ ಆರ್ಡರ್ ಮಾಡಿದ್ದಾರೆ ಏನು ಅಂತ ಗೊತ್ತಿಲ್ಲ. ಏಕಾಏಕಿ ಬಂದು ಅವರು ಬೋರ್ಡ್ ಹಾಕಕ್ ಬಂದಿದ್ದಾರೆ. ನಮ್ಗೆ ಒಂದು ನೋಟಿಸ್ ಕೊಡೋದಾಗ್ಲಿ ಇಲ್ಲ ಒಂದು ಟಪ್ಪಲಲ್ಲಿ ಇದ್ ಮಾಡೋದಾಗ್ಲಿ ಏನು ನಮ್ಗೆ ಗೊತ್ತಿಲ್ಲ. ಅದು ರಾತ್ರಿ ನಾವು KDB ರಸ್ತೆಗಾಗಿ 1.5 ಎಕರೆವರೆಗೂ ಜಾಗ ಬಿಟ್ಟಿದೀವಿ, ದುಡ್ಡು ಕಟ್ಟಿದೀವಿ, ಡೆವಲಪ್ಮೆಂಟ್ ಚಾರ್ಜ್ ಕಟ್ಟಿದೀವಿ, ಎಲ್ಲ ಇದ್ರು ಕೂಡ ರೆಕಾರ್ಡ್ ಇದ್ರು ಕೂಡ ಬಂದವರು ಏಕಾಏಕಿ ಬಂದು ನಮ್ಗೆ ತೊಂದರೆ ಮಾಡ್ತಾವ್ರೆ. ತಹಸೀಲ್ದಾರ್ ಮತ್ತೆ ಇವರು DC ಅವ್ರು ಕಳ್ಸಿದ್ದಾರೆ ಅಂತ ಹೇಳಿ ತಹಸೀಲ್ದಾರ್ ಬಂದಿದ್ದಾರೆ. ರಾತ್ರಿ 8 ಗಂಟೆಗೆ ಬಂದಿದ್ದಾರೆ ಮಂಜುನಾಥ್ ಅಂತ ಹೇಳಿ.
ಮಂಜುನಾಥ್ ಅಂತ.
ಆಮೇಲೆ RI ಬಂದಿದ್ದಾರೆ. ಇದೊಂದೇ ಇಲ್ಲ ನನಗೆ ಇನ್ನೊಂದು, ನಮ್ಗೆ ನಮ್ಮ ಮುತ್ತಾತಿರೋ 5 ಜನ ಇರ್ತಕ್ಕಂಥ ಒಂದ್ ಜಾಗನ ಸರ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ 6 ಜನಕ್ಕೆ ಹೋಗ್ಬೇಕಾಗಿರುವಂತ ಜಾಗನೂ ಕೂಡ ಅದನ್ನ ಏಕರ ಬಿದ್ದಿನ ರೆಗ್ಯುಲರ್ ಮಾಡಿ ನಾನು 14 ಲಕ್ಷ ಕಟ್ಬಿಟ್ಟು ನಾನು ರೆಗ್ಯುಲರ್ ಮಾಡಿ ಇದ್ ಮಾಡಿದ್ದೀನಿ. ಅದನ್ನ ಬಿ ಖರಾಬ್ ಅಂತ ಪಾಣಿ ತಿದ್ಬಿಟ್ಟು ನಮ್ಗೆ ಅದೊಂದು ತೊಂದರೆ ಕೊಡ್ತಾ ಇದ್ದಾರೆ. ನಾನು ಎಲ್ಲಾ ಲೀಗಲ್ ಆಗಿದ್ರು ಕೂಡ ಹೈಕೋರ್ಟ್ ಅಲ್ಲಿ ಆರ್ಡರ್ ಆಗಿದ್ರು ಕೂಡ ಅವ್ರಿಗೆ ಜಮೀನ್ ಕೊಡಿ ಅಂತ KDBಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ಹೈಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ. ವಿತಿನ್ 2 ತಿಂಗಳೊಳಗಡೆ ಅವ್ರಿಗೆ ನೀವು ಲ್ಯಾಂಡ್ ಕೊಡ್ಬೇಕು. 15 ವರ್ಷದಿಂದ ದುಡ್ಡು ಕಟ್ಟಿಸ್ಕೊಂಡು ಜಾಗ ರಸ್ತೆಗೆಲ್ಲ ತಗೊಂಡು ಯಾಕೆ ಅವ್ರಿಗೆ ತೊಂದರೆ ಮಾಡ್ತಾ ಇದ್ದೀರಾ ಅಂತ ಕೋರ್ಟ್ ಆರ್ಡರ್ ಆಗಿದೆ. ಆರ್ಡರ್ ತಗೊಂಡೋಗಿ ನಾವು KDBಗೆ ಸಬ್ಮಿಟ್ ಮಾಡಿದ್ದೀವಿ. ಸಬ್ಮಿಟ್ ಮಾಡಿದ್ರು ಕೂಡ ಇವ್ರಿಗೆ DC ಅವ್ರಿಗೆ ಬರಲ್ಲ. ಆದ್ರೂ ಕೂಡ ಬಂದು ಬೋರ್ಡ್ ಹಾಕಿ ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ. ನಮ್ದು ಕ್ಲಿಯರ್ ಆಗೋವರೆಗೂ ಯಾವುದೇ ಕಾರಣಕ್ಕೂ KDB ಅವ್ರು ಬಂದು ನಮ್ ಪ್ರಾಬ್ಲಮ್ ಸಾಲ್ವ್ ಮಾಡೋವರೆಗೂ ಯಾವುದೇ ಕಾರಣಕ್ಕೂ ರಸ್ತೆ ಬಿಡಲ್ಲ. ನಮ್ ಜಾಗ ಎಲ್ಲಿದೆ ಅಲ್ಲಿ ನಾವು ರಸ್ತೆಯಲ್ಲಿ ಎಲ್ಲಾ ತಡೆಗಳು ಮಾಡಿ ಅಡ್ಡಿ ಮಾಡ್ತೀವಿ ನಾವು. ನಮ್ದು 2 ಎಕರೆ ಇದು 1934ರಿಂದ ನಮ್ ಲ್ಯಾಂಡ್ ಜೊತೆಲಿ ಇರೋ ಲ್ಯಾಂಡ್ ನ ಗ್ರಾಂಟ್ ಮಾಡ್ಸ್ಕೊಂಡಿದ್ದೀವಿ. 5 ಎಕರೆ 10 ಕುಂಟೆ ಬಾಸ್ ಕಂಪ್ನಿಯವ್ರಿಗೆ ರೋಡ್ಗೋಸ್ಕರನೇ ತಹಸೀಲ್ದಾರ್ ಆರ್ಡರ್ ಮಾಡಿದ್ದಾರೆ ಮೇಡ್ನಳ್ಳಿಲಿ.
ಮೇಡ್ನಳ್ಳಿ,
ಅದನ್ನ ಯಾರು ಕೇಳಲ್ಲ.
ಬಾನಂದೂರು ಸರ್ವೆ ನಂಬರ್.
DCಗೆ ಅವ್ರಿಗೆ ಕಣ್ಣೇ ಕಾಣ್ತಾ ಇಲ್ಲ ಇದು DC ಸಾಹೇಬ್ರಿಗೆ. ಆಮೇಲೆ ಇವ್ರ ಕಂದಾಯ ಇಲಾಖೆಯವ್ರಿಗೂ ಇದು ಕಣ್ಣೇ ಕಾಣ್ತಾ ಇಲ್ಲ. ನಾವು 60-70 ವರ್ಷದಿಂದ ಇರೋ ಜಾಗಕ್ಕೆ ಬಂದು ದುಡ್ಡು ಕಟ್ಟಿದೀವಿ, ರಸ್ತೆಗೆ ಜಾಗ ಬಿಟ್ಟಿದೀವಿ, ಪೊಸಿಷನ್ ಅಲ್ಲಿ ನಮ್ಗೆ ತೊಂದರೆ ಕೊಡಕ್ ಬಂದವ್ರೆ.
ಏಕಾಏಕಿ ತಹಸೀಲ್ದಾರ್ ಅವ್ರು ಬಂದು ಒಂದು ಬೋರ್ಡ್ ಹಾಕ್ತಾರೆ. ಡೆಪ್ಟಿ ತಹಸೀಲ್ದಾರ್ ಮಂಜುನಾಥ್ ಅಂದ್ಬಿಟ್ಟು ನಾವ್ ಅವ್ರಿಗೆ ಕರೆ ಮಾಡ್ತೀವಿ, ಏನ್ ಸರ್ ನೀವು ನೋಟಿಸ್ ಕೊಟ್ಟಿಲ್ಲ, ನೈಟ್ ಬಂದು 7:30ಗೆ ನೀವು ಬೋರ್ಡ್ ಹಾಕ್ತಿದ್ದೀರಾ ಅಂತ. ಇಲ್ಲ, ನಾವು ಎಷ್ಟೊತ್ತಾದ್ರು ಬಂದು ಬೋರ್ಡ್ ಹಾಕ್ಬೋದು ಅಂತ ನಮ್ಗೆ ಫೋನಲ್ಲಿ ಹೇಳ್ತಾರೆ. ಆಯ್ತು ಸರ್, ನೀವು ಏನೇ ಮಾಡಿದ್ರು ಬೆಳಿಗ್ಗೆ ಮಾಡಿ, ನೈಟ್ ಯಾಕೆ ಬಂದ್ ಮಾಡಿದ್ದೀರಾ ಅಂದಾಗ ಬೋರ್ಡ್ ನೆಟ್ಟಿರ್ತಾರೆ. ಈ ಜಾಗದಲ್ಲಿ ನೆಟ್ಟಿರೋ ಬೋರ್ಡ್ನ ಬೆಳಿಗ್ಗೆ ಬಂದು ಅಲ್ಲಿ ತಗೊಂಡೋಗಿ ನೆಟ್ಟಿದಾರಂತೆ.
ಒಂದು ನೋಟಿಸ್ ಕೊಟ್ಟಿಲ್ಲ. ಇವರು ಕೂಡ ಸರ್ಕಾರಕ್ಕೆ ಏನಾದ್ರು ದುಡ್ಡು ಕಟ್ಟಿದ್ದಾರೆ, ಭೂಮಿನ ನಮ್ಗೆ ಮಾಡ್ಕೊಡಿ ಅನ್ಬಿಟ್ಟು ಹೈಕೋರ್ಟ್ ಇಂದನೂ ಆರ್ಡರ್ ಕೂಡ ಆಗಿದೆ. ಆದ್ರೂ ಏಕಾಏಕಿ ಇವ್ರು ಬಂದು ಈ ತರ ಮಾಡಿರೋದು ನಮ್ಗೆ ಯಾಕೋ ಒಂದು ಅನುಮಾನ ಮೂಡ್ತಿದೆ. ಯಾರಾದ್ರೂ ಷಡ್ಯಂತ್ರ ಮಾಡಿದಾರ? ಈಗ ಒಂದು ನೋಟಿಸ್ ಕೊಡದೆ ಬರೋಂಥದ್ದು ಇಲ್ಲೇನಿತ್ತು? ಆದ್ರಿಂದ ಜಿಲ್ಲಾಧಿಕಾರಿಯವರು ಇದನ್ನ ಕೂಡ್ಲೆ ಒಂದು ಸೂಕ್ತ ಒಂದು ತನಿಖೆ ಮಾಡಿಸಿ, ಯಾರು ಏನ್ ಬಂದಿದ್ರು ಅದನ್ನೆಲ್ಲ ತನಿಖೆ ಮಾಡಿಸಿ ಒಂದು ಕ್ರಮ ಮಾಡ್ಬೇಕು. ಈಗಾಗ್ಲೇ ಇವರು ಸಂಪತ್ ಅವರು ಇಲ್ಲಿ ಓಡಾಡಕ್ಕೆ ರಸ್ತೆ ಎಲ್ಲ ಫ್ರೀ ಬಿಟ್ಟಿದ್ದಾರೆ. ಪಾಪ ಅವರು ಒಂದು ಇಂಡಸ್ಟ್ರಿಯಲ್ ಅನುಕೂಲ ಅಲ್ಲಿ ಅನ್ಬಿಟ್ಟು ರಸ್ತೆ ಎಲ್ಲ ಬಿಟ್ಟು ಒಂದು ಉಳುಮೆ ಮಾಡ್ತಿರೋ ಭೂಮಿನ ಒಂದು ಏಕಾಏಕಿ ಬಂದು ಇವ್ರು ಒಂದು ಬೋರ್ಡ್ ಹಾಕ್ತಾರೆ ಅಂದ್ರೆ ನೋಟಿಸ್ ಕೊಡ್ಲಿ, ಕಾನೂನು ಮುಖಾಂತರ ಏನಿದೆ ಮಾಡ್ಲಿ. ಇವ್ರು ನೈಟ್ ಬಂದು ಬೋರ್ಡ್ ನೆಡೋಂಥದ್ದು ಏನಿತ್ತು? 10:30ರಿಂದ 5:30 ಗಂಟೆ ಟೈಮಿಂಗ್ಸ್ ಇರ್ಲಿಲ್ವ ಅವ್ರಿಗೆ? 7:30ಗೆ ಬಂದು ನೆಡೋಂಥದ್ದು ಏನಿತ್ತು? ಆದ್ರಿಂದ ಜಿಲ್ಲಾಧಿಕಾರಿ ಅವರು ಕೂಡಲೇ ಇದನ್ನ ಒಂದು ತನಿಖೆ ಮಾಡಿ ಇದೇನಾಗಿದೆ, ಇವ್ರೇನ ಕಾನೂನು ಉಲ್ಲಂಘನೆ ಏನಾರ ಮಾಡಿದ್ರೆ ಬೆಳಗ್ಗೆ ಬಂದ್ ಬೇಕಾದ್ರೆ ಅಳತೆ ಮಾಡಿ ಬೋರ್ಡ್ ನೆಡ್ಲಿ, ನೈಟ್ ಬಂದು ನೆಡೋಂಥ ನೆಸೆಸಿಟಿ ಇರ್ಲಿಲ್ಲ. ಕೂಡಲೇ ಅವ್ರ ಮೇಲೆ ಕ್ರಮ ವಹಿಸ್ಬೇಕು. ಇಲ್ಲಾಂದ್ರೆ ನಾವು ಅಂಬೇಡ್ಕರ್ ಸೇನೆ ವತಿಯಿಂದ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟನ ನಾವು ರಸ್ತೆ ತಡೆ ಮಾಡಿ ಇದೇ ಜಾಗದಲ್ಲಿ ಮಾಡ್ತೀವಿ ಅನ್ನೋ ಒಂದು ಎಚ್ಚರಿಕೆ ಕೊಡ್ತಿದೀವಿ.